ನಮಸ್ಕಾರ. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಆದಾಯ ಗಳಿಸುವ ಜನರು ತೆರಿಗೆ ವ್ಯವಸ್ಥೆಯಲ್ಲಿ ವ್ಯಾಪಕ ಬದಲಾವಣೆಗಳನ್ನು ಘೋಷಿಸಿದ್ದಾರೆ. 12 ಲಕ್ಷದವರೆಗೆ ಗಳಿಸುವ ಜನರಿಗೆ ತೆರಿಗೆ ಇಲ್ಲ ಎಂಬುದು ದೊಡ್ಡ ಘೋಷಣೆಯಾಗಿದೆ. ಇತ್ತೀಚಿನ ಆದಾಯ ತೆರಿಗೆ ಪಟ್ಟಿಯ ಪ್ರಕಾರ ಆರ್ಥಿಕ ವರ್ಷ 2025-26 aagey.com ನಲ್ಲಿ ಉತ್ತರಿಸಲಾದ ಪ್ರಶ್ನೆಗಳ ಬಗ್ಗೆ ಮಾಹಿತಿ ಪಡೆಯಲು ಟ್ಯೂನ್ ಆಗಿರಿ. ಹೊಸ ತೆರಿಗೆ ಪದ್ಧತಿಯಲ್ಲಿ ಯಾರು ಆದಾಯ ತೆರಿಗೆಯನ್ನು ಪಾವತಿಸಬೇಕಾಗಿಲ್ಲ? ಹೊಸ ತೆರಿಗೆ ಪದ್ಧತಿಯಡಿಯಲ್ಲಿ ಸಂಬಳ ಪಡೆಯುವ ವ್ಯಕ್ತಿಗಳು ಮತ್ತು ಪಿಂಚಣಿದಾರರಿಗೆ ತೆರಿಗೆ ಮುಕ್ತ ಆದಾಯದ ಮಿತಿಯನ್ನು ವಾರ್ಷಿಕ 12 ಲಕ್ಷಕ್ಕೆ ಏರಿಸಲಾಗಿದೆ. ಆರ್ಥಿಕ ವರ್ಷ 2025-26ಗಾಗಿ ಹೊಸ ತೆರಿಗೆ ಆಡಳಿತದ ಅಡಿಯಲ್ಲಿ ಪರಿಷ್ಕೃತ ತೆರಿಗೆ ಪಟ್ಟಿಗಳು ಯಾವುವು? ಪರಿಷ್ಕೃತ ತೆರಿಗೆ ಪಟ್ಟಿಗಳು ಎಲ್ಲಾ ರೀತಿಯ ಆದಾಯಗಳಿಗೆ ಅನ್ವಯಿಸುತ್ತದೆಯೇ? ಹೌದು. ಹೊಸ ತೆರಿಗೆ ಪದ್ಧತಿಯು ಕೇವಲ ಸಂಬಳದಾರರಿಗೆ ಅಥವಾ ಪಿಂಚಣಿದಾರರಿಗೆ ಮಾತ್ರವಲ್ಲ, ಬಂಡವಾಳದ ಲಾಭಗಳು ಮತ್ತು ಇತರ ವಿಶೇಷ ವಹಿವಾಟುಗಳನ್ನು ಹೊರತುಪಡಿಸಿ ವ್ಯಾಪಾರ ಆದಾಯಕ್ಕೂ ಅನ್ವಯಿಸುತ್ತದೆ. ನನ್ನ ಆದಾಯ 12 ಲಕ್ಷಕ್ಕಿಂತ ಕಡಿಮೆ ಇದ್ದರೆ ನಾನು ಇನ್ನೂ ಆದಾಯ ತೆರಿಗೆ ಐಟಿಆರ್ ಸಲ್ಲಿಸಬೇಕೇ? ಹೌದು. ಯಾವುದೇ ತೆರಿಗೆಯನ್ನು ಪಾವತಿಸದಿದ್ದರೂ ಸಹ ವ್ಯಕ್ತಿಗಳು ತಮ್ಮ ಆದಾಯವು ಮೂಲ ವಿನಾಯಿತಿ ಮಿತಿ 4 ಲಕ್ಷವನ್ನು ಮೀರಿದರೆ ತಮ್ಮ ಐಟಿಆರ್ ಅನ್ನು ಸಲ್ಲಿಸಬೇಕು. ಪರಿಷ್ಕೃತ ತೆರಿಗೆ ಪಟ್ಟಿಗಳು ಮತ್ತು ದರಗಳು ಆರ್ಥಿಕ ವರ್ಷ 2024-25ಗಾಗಿ ಐಟಿಆರ್ ಫೈಲಿಂಗ್ಗೆ ಅನ್ವಯಿಸುತ್ತದೆಯೇ? ಇಲ್ಲ. 2025-26ರ ಬಜೆಟ್ನಲ್ಲಿ ಘೋಷಿಸಲಾದ ಪರಿಷ್ಕೃತ ತೆರಿಗೆ ಸ್ಲ್ಯಾಬ್ಗಳು ಮತ್ತು ದರಗಳು ಹಣಕಾಸು ವರ್ಷಕ್ಕೆ 2025-26ಕ್ಕೆ ಅನ್ವಯಿಸುತ್ತವೆ. ಇದು ಮೌಲ್ಯಮಾಪನ ವರ್ಷ 2026-27ಕ್ಕೆ ಅನುರೂಪವಾಗಿದೆ. ಹಳೆಯ ತೆರಿಗೆ ಪದ್ಧತಿಯಲ್ಲಿ ಏನಾದರೂ ಬದಲಾವಣೆಯಾಗಿದೆಯೇ? ಇಲ್ಲ, ಹಳೆಯ ತೆರಿಗೆ ಪದ್ಧತಿಯು ಬದಲಾಗದೆ ಉಳಿದಿದೆ. ಆದರೂ ತೆರಿಗೆದಾರರು ಇನ್ನೂ ಹಳೆಯ ಮತ್ತು ಹೊಸ ತೆರಿಗೆ ಪದ್ಧತಿಗಳ ನಡುವೆ ಆಯ್ಕೆ ಮಾಡುವ ಅನುಕೂಲವನ್ನು ಹೊಂದಿದ್ದಾರೆ. ಹೊಸ ತೆರಿಗೆ ಪದ್ಧತಿಯು ಆರ್ಥಿಕ ವರ್ಷ 2023-24ರಿಂದ ಪೂರ್ವನಿಯೋಜಿತವಾಗಿದೆ. ಎರಡು ತೆರಿಗೆ ನಿಯಮಗಳ ಅಡಿಯಲ್ಲಿ ಪ್ರಮಾಣಿತ ಕಡಿತ ಎಂದರೇನು? ಪ್ರಮಾಣಿತ ಕಡಿತವು ಹೊಸ ತೆರಿಗೆ ಪದ್ಧತಿಯ ಅಡಿಯಲ್ಲಿ 75,000, ಹಳೆಯ ತೆರಿಗೆ ಪದ್ಧತಿಯಲ್ಲಿ 50,000 ಅನ್ವಯಿಸುತ್ತದೆ. ನವೀಕರಿಸಿದ ಐಟಿಆರ್ಗಳನ್ನು ಸಲ್ಲಿಸಲು ಹೊಸ ಅವಧಿ ಎಷ್ಟು? ನವೀಕರಿಸಿದ ಐಟಿಆರ್ಗಳನ್ನು ಸಲ್ಲಿಸುವ ಅವಧಿಯನ್ನು ಸರ್ಕಾರ 2 ವರ್ಷಗಳಿಂದ 4 ವರ್ಷಗಳಿಗೆ ವಿಸ್ತರಿಸಿದೆ. ಆದಾಯ ತೆರಿಗೆಗೆ ಸಂಬಂಧಿಸಿದಂತೆ 2025-26ರ ಬಜೆಟ್ನಿಂದ ತೆಗೆದುಕೊಳ್ಳಬಹುದಾದ ಪ್ರಮುಖ ಅಂಶಗಳು ಯಾವುವು?
ತೆರಿಗೆ ಮುಕ್ತ ಆದಾಯ ಮಿತಿಯನ್ನು 12 ಲಕ್ಷಕ್ಕೆ ಹೆಚ್ಚಿಸಲಾಗಿದೆ. ಹೊಸ ಆಡಳಿತದಲ್ಲಿ ಪರಿಷ್ಕೃತ ತೆರಿಗೆ ಪಟ್ಟಿಗಳು ತೆರಿಗೆ ಹೊಣೆಗಾರಿಕೆಯನ್ನು ಕಡಿಮೆ ಮಾಡುತ್ತದೆ. ಹಳೆಯ ತೆರಿಗೆ ಪದ್ಧತಿಯಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಹಳೆಯ ಮತ್ತು ಹೊಸ ಆಡಳಿತಗಳ ನಡುವೆ ಬದಲಾಯಿಸುವ ಆಯ್ಕೆಯು ಮುಂದುವರಿಯುತ್ತದೆ. ನವೀಕರಿಸಿದ ಐಟಿಆರ್ಗಳನ್ನು ಸಲ್ಲಿಸಲು ಅವಧಿಯನ್ನು 4 ವರ್ಷಗಳವರೆಗೆ ವಿಸ್ತರಿಸಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಪೇಜ್ ಅನ್ನು ಫಾಲೋ ಮಾಡಿ.